ಬಂಧುಗಳೇ, ನಮಸ್ಕಾರ. ಹೇಗಿದ್ದೀರಿ? ನಾನು ನಿಮ್ಮ MP Mudali. ಬಂಧುಗಳೇ, ಕಳೆದ ವಾರದಲ್ಲಿ ಬೀದರ್ ಜಿಲ್ಲೆಯ ಕಮಲನಗರ ತಾಲೂಕಿನ ಹಂದಿಕೇರಾ ಗ್ರಾಮ ಹಾಳಾಗಿದೆ ಎಂಬ ಶೀರ್ಷಿಕೆಯಡಿಯಲ್ಲಿ ಒಂದು ಸುದ್ದಿ ಪ್ರಸಾರ ಮಾಡಲಾಯಿತು. ತಾಲೂಕು ಪಂಚಾಯತ್ ಇಒ ಆಗಿರ್ತಕ್ಕಂಥ ಮಾಣಿಕರಾವ್ ಪಾಟೀಲ್ ಮತ್ತು PDO ಆಗಿರ್ತಕ್ಕಂಥ ತಾನಾಜಿ ಪಾಟೀಲ್ ಅವರಿಗೆ ತುಂಬಾ ತಲೆನೋವಾಗಿತ್ತು. ಈ ರೀತಿಯಾಗಿ ಸ್ವತಂತ್ರ ಬಂದು 75 ವರ್ಷಗಳು ಕಳೆದರೂ ಕೂಡ ಅಲ್ಲಿನ ಓಡಾಡಲಿಕ್ಕೆ ಜನರಿಗೆ ರಸ್ತೆಗಳಿಲ್ಲ. ರಸ್ತೆಗಳ ರಿಪೇರಿ ಮಾಡಲಿಕ್ಕೆ ಸಾಕಷ್ಟು ದುಡ್ಡು ಹರಿದು ಬಂದರೂ ಕೂಡ ಅಲ್ಲಿ ಹಣ ಎಲ್ಲ ನಾಪತ್ತೆ, ಇದ್ದಿದ್ದ ರಸ್ತೆ ಹಾಳಾಗಿ ಹೋಗಿರೋದಕ್ಕೆ ಬಗ್ಗೆ ವರದಿ ಮಾಡಲಾಗಿತ್ತು. ಆದರೆ ತಾನಾಜಿ ಪಾಟೀಲ್ PDO ಹಂದಿಕೇರಾ ಗ್ರಾಮದಲ್ಲಿ ತಮ್ಮದೇ ಆದ ಒಂದು ತಂಡವನ್ನು ಕಟ್ಟಿಕೊಂಡು NARANJA EXPRESS ಸುದ್ದಿ ವಾಹಿನಿ ಬಿತ್ತರಗೊಳಿಸಿರುವಂತಹ ಹಾಳಾದ ಹಂದಿಕೇರಾ ಎಂಬ ಶೀರ್ಷಿಕೆ ಅಡಿಯಲ್ಲಿ ಸುದ್ದಿ ಮಾಡಲಾಗಿತ್ತು. ಅದನ್ನು ಎಚ್ಚೆತ್ತುಕೊಂಡು ಇವತ್ತು ಬಿಗ್ ಇನ್ಫ್ಯಾಕ್ಟ್ ಅಂತಲೇ ನಾವು ಹೇಳಬೇಕಾಗಿದೆ. ಒಟ್ಟಾರೆಯಾಗಿ ಹೇಳಬೇಕಾದ್ರೆ ಬೀದರ್ ಜಿಲ್ಲೆಯಲ್ಲಿ NARANJA EXPRESS ಪತ್ರಿಕೆ ತನ್ನದೇ ಆದಂತಹ ಛಾಪು ಮೂಡಿಸ್ತಾ ಇದೆ. NARANJA EXPRESS ಸುದ್ದಿ ವಾಹಿನಿ ಮಾಡತಕ್ಕಂಥ ಸುದ್ದಿಗೆ ಇವತ್ತಿನ ಒಂದು big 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 impact ಲಭ್ಯವಾಗಿದೆ ಅಂತಕ್ಕಂಥ ಮಾತನ್ನ ಇಲ್ಲಿ ಹೇಳಬೇಕಾಗಿದೆ. ಒಟ್ಟಾರೆಯಾಗಿ ಸುದ್ದಿ ಮೂಡಿದ ಮೂರೇ ದಿನದಲ್ಲಿ ಅಲ್ಲಿರ್ತಕ್ಕಂಥ PDO ಮತ್ತು ತಾಲೂಕ್ ಪಂಚಾಯತ್ EO ಆಗಿರ್ತಕ್ಕಂಥ ಮಾಣಿಕರಾವ್ ಪಾಟೀಲ್ ಮತ್ತು ತಾನಾಜಿಯವರು ಸೇರಿಕೊಂಡು ಆ ಹಂದಿಕೇರ ಗ್ರಾಮದಲ್ಲಿ ಹಾಳಾದ ರಸ್ತೆಗಳಿಗೆ ಒಂದಿಷ್ಟು ಕೆಲಸ ಮಾಡುವಂತ ನಿಟ್ಟಿನಲ್ಲಿ ಮುಂದೆ ಬಂದಿದ್ದಾರೆ. ಇವತ್ತಿನ ಈ ಸುದ್ದಿ ವಿಶೇಷವಾದಂತಹ ಫಲಶ್ರುತಿ ಅಂತಲೇ ನಾವು ಹೇಳಬೇಕಾಗಿದೆ. NARANJA EXPRESS ಸುದ್ದಿವಾಹಿನಿ ಯಾವ ಸುದ್ದಿ ಪ್ರಕಟಿಸ್ತದೋ ಅದು ಕೊನೆವರೆಗೂ ಬಿಡೋದಿಲ್ಲ ಅನ್ನೋದನ್ನ ಇಲ್ಲಿ ನಿಮಗೆ ತಾಜಾ ಉದಾಹರಣೆಗೆ ತೋರಿಸ್ತಾ ಇದ್ದೀವಿ. ಬಂಧುಗಳೇ, ನಿಮ್ಮೆಲ್ಲರ ಪ್ರೀತಿ, ವಿಶ್ವಾಸ ಮತ್ತು ನಿಮ್ಮೆಲ್ಲರ ಸಹಕಾರದಿಂದ ಈ ಒಂದು ಸುದ್ದಿವಾಹಿನಿ ಜಿಲ್ಲೆಯಲ್ಲಿ ಜನಪ್ರಿಯ ಸುದ್ದಿವಾಹಿನಿಯಾಗಿ ಹೊರಹೊಮ್ಮುತ್ತಿದೆ. ನಿಮ್ಮೆಲ್ಲರ ಆಶೀರ್ವಾದ ಇಷ್ಟೇ ಬೇಕಾಗಿದೆ. ಎಲ್ಲೇ ಒಂದು ಕಡೆ ಒಂದಿಷ್ಟು ನನಗೆ ಕೋಟ್ಯಾಂತರ ರೂಪಾಯಿ ಕೊಟ್ಟರು ಕೂಡ ಖುಷಿ ಪಡಲ್ಲ. ಆದರೆ ನಾವು ಮಾಡುವಂಥ ಒಂದು ಸಣ್ಣ ಒಂದು ಅಳಿಲು ಸೇವೆಗೆ ಸಾರ್ವಜನಿಕರಿಗೆ ಅನುಕೂಲ ಆಗಲಿ ಎಂಬ ದೃಷ್ಟಿಕೋನದಿಂದ ಸುದ್ದಿ ಮಾಡಲಾಗಿದೆ ಹೊರತು ಇನ್ಯಾವರಿಗೂ ತೇಜೋವಧೆ ಮಾಡೋದಾಗಲಿ ಅಥವಾ ಮತ್ತಾರಿಗೂ ಇಲ್ಲಿ ಹೀಯಾಳಿಸೋದಾಗಲಿ ನಾವು ಮಾಡೋಕ್ಕಾಗಿಲ್ಲ, ಮಾಡೋದು ಇಲ್ಲ. ಯಾಕಂದ್ರೆ ಅವರು ಸರ್ಕಾರಿ ಅಧಿಕಾರಿಗಳಿದ್ರೆ ಅವರು ನಮ್ಮ ಕೆಲಸದ ಆಳುಗಳಂತೆ ನಾವು ತಿಳ್ಕೊಳ್ಬೇಕಾಗಿದೆ. ಸಾರ್ವಜನಿಕರು ಬರ್ತಕ್ಕಂಥ ದುಡ್ಡನ್ನ ಅವರು ಪಡೆದುಕೊಂಡು ಸಂಬಳ ಪಡೆದು ನಮಗೆ ರಕ್ಷಣೆ ಕೊಡ್ತಕ್ಕಂಥ ಕೆಲಸ ಮಾಡ್ತಿರೋದು ಸರ್ಕಾರಿ ಅಧಿಕಾರಿಗಳು. ಆದರೆ ಸರ್ಕಾರಿ ಅಧಿಕಾರಿಗಳ ನಿದ್ದೆಗೆಡಿಸಿದಂತಹ NARANJA EXPRESS ಸುದ್ದಿವಾಹಿನಿ ಸುದ್ದಿ ನೋಡಿದ ತಕ್ಷಣದಲ್ಲಿ ಮಾಣಿಕರಾವ್ ಪಾಟೀಲ್ ಅನೇಕ ಜನ ಒಂದು ಅವರ ಪಾಟ್ಲಾಂಗಳಿಗೆ ಮತ್ತು ಅವರ ಹಿತೈಷಿಗಳಿಗೆ ಹೇಳಿಕೊಂಡು ಈ ತರ ಸುದ್ದಿ ಬಿತ್ತರವಾಗ್ತಾ ಇದೆ, ಅವ್ರು ಯಾರೋ ಈ ತರ ಮಾಡ್ತಾ ಇದ್ದಾರೆ ಅಂತಕ್ಕಂಥ ಮಾತುಗಳನ್ನು ಕೂಡ ನನಗೂ ಕೂಡ ಅನೇಕ ಜನ ಅಭಿಮಾನಿಗಳು ಫೋನ್ ಹಾಕಿ ಮಾತಾಡಿದರು ಮತ್ತು ಅನೇಕ ಜನ ನಮ್ಮ ಹಿತೈಷಿಗಳು, ನಮ್ಮ ಆತ್ಮೀಯರು ಕೂಡ ನಮ್ಮನ್ನು ಮಾತಾಡಿಸಿದರು. ಒಳ್ಳೆ ಸುದ್ದಿ ಮಾಡಿದ್ರಿ, ನಿಮಗೆ ಒಂದಿಷ್ಟು thanks ಹೇಳಬೇಕು, ಇವತ್ತು ಆ ಕೆಲಸ ನಡೀತಾ ಇದೆ, ಆಗಲೇ ಕೆಲಸ ಮುಗಿಸ್ಲಕ್ಕೆ ಬಂದಿದ್ದಾರೆ ಅಂತಕ್ಕಂಥ ಮಾತನ್ನು ಹೇಳಿದಾಗ ನಮಗೆ ಎಲ್ಲಿಲ್ಲದ ಖುಷಿ. ಯಾಕಂದ್ರೆ ಸುದ್ದಿ ವಾಹಿನಿಯಲ್ಲಿ ಸಾವಿರಾರು ಜನ ನಾ ಮುಂದು ತಾ ಮುಂದು ಅಂತಕ್ಕಂಥ, ನಂದೇ ಹಗಲು ರಾತ್ರಿ, ನಾನೇ ಫಸ್ಟು, ನಾನು ಮಾಡಿದ್ದೇ ಸರಿ, ನಾನೇ ಫಸ್ಟ್ ಬ್ರೇಕಿಂಗ್ ಕೊಡ್ತಿರೋದು ಅಂತಕ್ಕಂಥ ಹೇಳ್ಕೊಂಡು ಬರ್ತಕ್ಕಂಥ ಸುದ್ದಿ ವಾಹಿನಿಗಳಲ್ಲಿ ಪೈಪೋಟಿ ನಡೆಸ್ತಿರುವಂತಹ ಸಂದರ್ಭದಲ್ಲಿ ನಾ ಮುಂದು ತಾ ಮುಂದು ಅಂತ ಹೋಗ್ತಕ್ಕಂಥ ಅದೆಷ್ಟೋ ಚಾನಲ್ಗಳನ್ನ ಮೊರೆಮಾಚಿಸಿ ಇವತ್ತು ನಮ್ಮ ಸುದ್ದಿ ವಾಹಿನಿ ಒಂದಿಷ್ಟು ಅಂಬೆಗಾಲಿಟ್ಕೊಂಡು ಹೆಜ್ಜೆ ಇಡ್ತಾ ಬರ್ತಾ ಇದೆ. ಇವತ್ತು ನಿಮಗೆ ತೋರಿಸ್ತಾ ಇರೋದು ಈ ಸುದ್ದಿ ಏನಪ್ಪಾ ಅಂದ್ರೆ, ಒಂದು ವಾರಗಳ ಹಿಂದೆ ಹಂದಿಕೇರ ಗ್ರಾಮದಲ್ಲಿ ಹಾಳಾದ ಹಂದಿಕೇರ ಎಂಬ ಶೀರ್ಷಿಕೆಯಡಿಯಲ್ಲಿ ಒಂದು ಸುದ್ದಿ ಮಾಡಲಾಗಿತ್ತು. ಆ ಸುದ್ದಿಗೆ ಇವತ್ತು ಬಿಗ್ ಬಿಗ್ Infact ಕೂಡ ಲಭ್ಯವಾಗ್ತಾ ಇದೆ. ಒಟ್ಟಾರೆಯಾಗಿ ಹೇಳಬೇಕಾದ್ರೆ ಅಲ್ಲಿರ್ತಕ್ಕಂಥ PDO ಮತ್ತು ತಾಲೂಕು ಪಂಚಾಯತ್ EO ಆಗಿರ್ತಕ್ಕಂಥ ಮಾಣಿಕರಾವ್ ಪಾಟೀಲ್ ಮತ್ತು ತಾನಾಜಿ ಅವರಿಗೂ ತುಂಬಾ ತುಂಬಾ ಸುದ್ದಿವಾಹಿನಿ ಅಭಿನಂದನೆಗಳು ಸಲ್ಲಿಸ್ತಾ ಇದೆ. ಬಂಧುಗಳೇ, ಯಾಕೆ ವಿಚಾರ ನಿಮ್ಮ ಮುಂದೆ ಹೇಳ್ತಾ ಇದ್ದೇನೆ, ನಿಮ್ಮೂರಲ್ಲಿ ಯಾವುದೇ ಸಮಸ್ಯೆಗಳಿದ್ರೆ, ನಿಮ್ಮೂರಲ್ಲಿ ತೊಂದರೆ ಆಗಿದ್ರೆ, ನಿಮ್ಮೂರಲ್ಲಿ ಸರ್ಕಾರದ ವ್ಯವಸ್ಥೆ ಹಾಳಾಗ್ತಾ ಇದ್ರೆ ದಯವಿಟ್ಟು ನಮಗೆ ಸಂಪರ್ಕಿಸಿ. ನಾವು ಸುದ್ದಿ ಪ್ರಸಾರ ಮಾಡ್ತೀವಿ, ನಿಮ್ಮ ಜೊತೆಗೆ ನಾವು ನಿಲ್ತೀವಿ. ಬಡವರ ಪರ, ಎಲ್ಲರ ಪರವಾಗಿ ಕೆಲಸ ಮಾಡ್ತಾ ಇದೆ, ನೊಂದವರ ಪರ ಧ್ವನಿಯಾಗುವ ನಿಟ್ಟಿನಲ್ಲಿ ಸುದ್ದಿವಾಹಿನಿಯು ಬರ್ತಾ ಇದೆ. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಗ್ರಾಮ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳು ಯಾರೇ ಆಗಿರಲಿ ಅಥವಾ ಜಿಲ್ಲೆಯ ಅಧಿಕಾರಿಗಳು ಯಾರೇ ಆಗಿರಲಿ, NARANJA EXPRESS ಸುದ್ದಿ ವಾಹಿನಿ ಬಿತ್ತರಗೊಳಿಸಿದಂಥ ವರದಿ ಏನಾದರೂ ಆ ರೀತಿ ಕಂಡು ಬಂದ್ರೆ ಯಾವತ್ತೂ ಬಿಡೋದಿಲ್ಲ ಅನ್ನೋದನ್ನ ಇವತ್ತು ಮತ್ತೆ ನಾವು ಸಾಬೀತುಪಡಿಸ್ತಾ ಇದ್ದೀವಿ. ಒಟ್ಟಾರೆಯಾಗಿ ಹೇಳ್ಬೇಕಾದ್ರೆ ಎಲ್ಲೋ ಒಂದು ಕಡೆ ಮಲ್ಕೊಂಡಿರುವಂತಹ ಶಾಸಕರಿಗೆ, ಎಲ್ಲೋ ಒಂದು ಕಡೆ ಬೇರೆ ಬೇರೆ ಆಲೋಚನೆಯಲ್ಲಿ ತೂಗಿರ್ತಕ್ಕಂಥ ಮಾಣಿಕರಾವ್ ಪಾಟೀಲ್ ಅವರಿಗೆ ಮತ್ತು ಕೆಲಸದ ಗರಿ ಗಮ್ಮತ್ತು ಗೊತ್ತಿಲ್ಲದ PD ಅವರಿಗೆ ಮತ್ತೆ ಒಂದಿಷ್ಟು ಕಿವಿ ಮಾತು ಹೇಳಿಕ್ ನಾವು ಇಷ್ಟಪಡ್ತಾ ಇದೀವಿ. ನಿಮ್ಮ ನಿಮ್ಮ ಜಿಲ್ಲೆಗಳಲ್ಲಿ, ನಿಮ್ಮ ನಿಮ್ಮ ತಾಲೂಕುಗಳಲ್ಲಿ, ನಿಮ್ಮ ನಿಮ್ಮ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಎಲ್ಲ ಅಧಿಕಾರಿಗಳಿಗೆ ಒಂದಿಷ್ಟು ಹಿಡಿದುಕೊಂಡು ಮಾತನಾಡಿಸಿ ಅವರಿಗೆ ಯೋಗಕ್ಷೇಮದ ಬಗ್ಗೆ, ಅಲ್ಲಿರ್ತಕ್ಕಂಥ ಸಾರ್ವಜನಿಕರ ಬಗ್ಗೆ, ಅಲ್ಲಿನ ಸಾರ್ವಜನಿಕರಿಗೆ ಸೌಲಭ್ಯ ಸಿಗ್ತಾ ಇದೆಯೋ ಇಲ್ವೋ ಅನ್ನೋದ್ರ ಬಗ್ಗೆ ಸ್ವಲ್ಪ ಆಲೋಚನೆ ಮಾಡಿ. ಯಾಕಂದ್ರೆ ನಿಮಗೆ ಕನಿಷ್ಠ ಪಕ್ಷ ಇಲ್ಲಂದ್ರೂ 1.5 ಲಕ್ಷ ರೂಪಾಯಿ ತನಕ ನಿಮಗೆ ಪೇಮೆಂಟ್ ಪಡ್ಕೊಳ್ಳೋಂಥವ್ರು ಇದ್ದೀರಿ. ನಿಮಗೆ ಗಾಡಿ, ವೆಹಿಕಲ್, ಮನೆ ಬಾಡಿಗೆ, ಮತ್ತೊಂದು ಮಗದೊಂದು ಎಲ್ಲ ಕೂಡ ನಮ್ಮ ಸಾರ್ವಜನಿಕರ ಮೇಲೆ ನೀವು ಟ್ಯಾಕ್ಸ್ಗಳನ್ನು ಹಾಕೊಂಡು ಇವತ್ತು ನೀವು ಐಷಿ ಆರಾಮದಿಂದ ಕೆಲಸ ಮಾಡ್ತಾ ಇದ್ದೀರಿ. ಆದರೆ ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ತಾನಾಜಿ ಪಾಟೀಲ್ ಅವರೇ, PDO ಅವರೇ, ಮತ್ತೆ ನಿಮಗೆ ನಾವು ಗಮನ ತರ್ತೀವಿ. ನಿಮ್ಮ ಅಧೀನದಲ್ಲಿ ಬರ್ತಕ್ಕಂಥ ಯಾವುದೇ ಒಂದು ಹಳ್ಳಿ ಆಗಿರಲಿ, ಅದನ್ನ ಸಾರ್ವಜನಿಕರಿಗೆ ತೊಂದರೆ ಆಗುವಂತ ರೀತಿಯಲ್ಲಿ ನೋಡ್ಕೊಳ್ಳೋಕೆ ಹೋಗಬೇಡಿ. ಸಾರ್ವಜನಿಕರು ತೊಂದರೆ ಆಗ್ತಕ್ಕಂಥ ಪರಿಸ್ಥಿತಿ ಎದುರಾದಾಗ ಅಲ್ಲಿ NARANJA EXPRESS ಬಂದೇ ಬರ್ತದೆ ಅನ್ನೋದನ್ನ ನಿಮ್ಮ ಮುಂದೆ ನಾವು ಎಚ್ಚರಿಸ್ತಾ ಇದ್ದೀವಿ. ಬಂಧುಗಳೇ, ಇನ್ನೊಂದು ಮಾತು ನಾವು ಹೇಳಲಿಕ್ಕೆ ಇಷ್ಟಪಡ್ತಾ ಇದೀವಿ. ತಾಲೂಕು ಪಂಚಾಯತ್ನ EO ಕಮಲ್ ನಗರದ ಮಾಣಿಕರಾವ್ ಪಾಟೀಲ್ ಅವರಿಗೆ ಒಂದು ನಾವು ಮನವಿ ಮಾಡ್ತಾ ಇದೀವಿ. ನೀವು ಚೆನ್ನಾಗಿ ಕೆಲಸ ಮಾಡಿದ್ರೆ ನಿಮಗೆ ಚೆನ್ನಾಗಿ ನಾವು ಮಾತಾಡ್ತೀವಿ, ಚೆನ್ನಾಗಿ ಕೆಲಸ ಮಾಡಲಿದ್ರೆ ಈ ರೀತಿಯಾಗಿ ಮಾತಾಡ್ತೀವಿ. ಅದು ನಿಮಗೆ ತುಂಬಾ ನೋವಾಗಿರ್ಬೋದು. ಆದರೆ ನಿಜವಾಗ್ಲೂ ಹೇಳ್ತಾ ಇದ್ದೀನಿ ಮಾಣಿಕರಾವ್ ಪಾಟೀಲ್ ಅವರೇ, ನೀವು ನಿಮ್ಮ ಅಧೀನದಲ್ಲಿ ಬರ್ತಕ್ಕಂಥ ಎಲ್ಲ ಪಿಡಿಒಗಳನ್ನ ಒಂದಿಷ್ಟು ಕರೆದು ಅಲ್ಲಿರ್ತಕ್ಕಂಥ ಸಮಸ್ಯೆ, ನೀರಿನ ಸಮಸ್ಯೆ, ರಸ್ತೆ ಸಮಸ್ಯೆ, ಲೈಟಿನ ಸಮಸ್ಯೆ, ಮತ್ತೊಂದು ಯಾವುದೋ ಒಂದು ಸಮಸ್ಯೆಗಳು ಕಂಡು ಬಂದರೆ ದಯವಿಟ್ಟು ಅದಕ್ಕೆ ಸ್ಪಂದನೆ ಮಾಡುವಂತ ಕೆಲಸ ಮಾಡಿ ಅನ್ನೋದನ್ನೇ ನಾರಂಜ ಎಕ್ಸ್ಪ್ರೆಸ್ನ ಕಳಕಳಿಯಾಗಿದೆ. ಯಾಕೆ ವಿಷಯ ನಿಮ್ಮನ್ನು ಪದೇ ಪದೇ ಹೇಳ್ತಾ ಇದ್ದೀನಿ ಅಂದ್ರೆ, ನಾವು ಯಾವುದೇ ಕಾರಣಕ್ಕೂ ನಾರಂಜ ಎಕ್ಸ್ಪ್ರೆಸ್ ಸುಮ್ಮನೆ ಕೂಡಲ್ಲ. ನಿಮ್ಮ ಹಿಂದೆ ನಾರಂಜ ಎಕ್ಸ್ಪ್ರೆಸ್ ಬಿದ್ದೇ ಬೀಳುತ್ತೆ. ನೀವು ಅಧಿಕಾರದಲ್ಲಿದ್ದಾಗ ನಿಮ್ಗೆ ಬಿಡೋದೇ ಇಲ್ಲ ಅಂತಕ್ಕಂಥ ಮಾತು ಕೂಡ ನಾವು ಆ ಸುದ್ದಿಯಲ್ಲಿ ಹೇಳಿದ್ದೀವಿ. ಆ ಸುದ್ದಿ ಮುಗಿದ್ರೊಳಗಾಗಿ ನೀವು ಆ ಸುದ್ದಿಯನ್ನ ರಿಪೇರಿ ಮಾಡೋ ತನಕ ನಾವು ಸುದ್ದಿ ಮಾಡ್ತೀವಿ ಅಂತ ಹೇಳಿದೀವಿ. ಆದರೆ ಅವತ್ತಿನ ರಾತ್ರಿಯಲ್ಲಿ PDO ಅವರು ಮಾತಾಡಿ ನನಗೆ 2 ದಿವಸ ಟೈಮ್ ಕೊಡಿ ಅಂತ ಹೇಳಿ ಮಾತಾಡಿದರು. ಅನಿವಾರ್ಯ ಕಾರಣಕ್ಕಾಗಿ ನಾನು 2 ದಿವಸ ಅವರಿಗೆ ಟೈಮ್ ಕೊಟ್ಟಿದ್ದೆ. ಹಾಗಾಗಿ ನಮ್ಮ ಸುದ್ದಿವಾಹಿನಿಗೆ ಒಂದು ಬಿಗ್ ಇನ್ಫ್ಯಾಕ್ಟ್ ಅನ್ನ ಇವತ್ತ PDO ಅವರು ನಮ್ಮ ಜೊತೆ ಹಂಚ್ಕೊಂಡಿದ್ದಾರೆ. ಅದು ತುಂಬಾ ಖುಷಿ ಆಗ್ತಾ ಇದೆ. ಅವರೇ ಕೂಡ ಇವತ್ತು ನಿಂತ್ಕೊಂಡು ಆ ಕೆಲಸ ಮಾಡಿ ಅಲ್ಲಿರ್ತಕ್ಕಂಥ ಜನರಿಗೆ ಹೋಗ್ಲಿಕ್ಕೆ ಬರ್ಲಿಕ್ಕೆ ವ್ಯವಸ್ಥೆ ಮಾಡಿಕೊಟ್ಟಿದ್ದಾರೆ. ಹಾಗಾಗಿ ಅವರಿಗೆ ಮತ್ತೊಂದು ನಮ್ಮ ಸುದ್ದಿವಾಹಿನಿ ಪರವಾಗಿ ಅವರಿಗೆ ಅಭಿನಂದನೆ, ಧನ್ಯವಾದಗಳು ಕೂಡ ಸಲ್ಲಿಸ್ತೀವಿ. ಜಿಲ್ಲೆಯ ಎಲ್ಲ PDO ಮತ್ತು PDO ಸಂಬಂಧಪಟ್ಟಂತ ಅಧ್ಯಕ್ಷ, ಉಪಾಧ್ಯಕ್ಷರೇ ಮತ್ತು ಎಲ್ಲರೂ ಕೂಡ ವಿನಂತಿ ಮಾಡ್ತಾ ಇದ್ದೀನಿ, ನೀವು ನಿಮ್ಮ ಇತಿಮಿತಿಯೊಳಗೆ ಕೆಲಸ ಮಾಡಿ, ಎಲ್ಲೋ ಒಂದ್ ಕಡೆ ಕಳಪೆ ಮಟ್ಟದ ಮಾಡಿ ಕೊಳ್ಳೆ ಹೊಡೆದುಕೊಂಡು ಮನೆಗೆ ಹೋದರೆ NARANJA EXPRESS ಯಾವತ್ತೂ ಬಿಡಲ್ಲ ಅನ್ನೋದನ್ನ ಮತ್ತೆ ನಿಮಗೆ ತೋರಿಸ್ತಾ ಇದೀವಿ. ಯಾಕೆ ವಿಷಯ ಅಂದ್ರೆ, ಸರ್ಕಾರದಿಂದ ಬಂದಂತ ಬಜೆಟ್ಗಳು ಎಲ್ಲೋಯ್ತು, ರಿಪೇರಿ ಆಗಿಲ್ಲ, ಮನೆ ಸರಿ ಆಗ್ಲಿಲ್ಲ, ರಸ್ತೆಗಳು ಸರಿ ಆಗಿಲ್ಲ, ಲೈಟ್ಗಳ ವ್ಯವಸ್ಥೆ ಇಲ್ಲ. ಆ ಊರಲ್ಲಿ ನೋಡಿದ್ರೆ ಇವತ್ತಿಗೂ ಕೂಡ ನಮಗೆ ನಾಚಿಕೆ ಬರ್ತಕ್ಕಂಥ ಕೆಲಸ ಆಗ್ತಾ ಇದೆ. ಕನಿಷ್ಠ ಪಕ್ಷ ನಾವು ಒಂದು ಸುದ್ದಿ ಮಾಡಿದಕ್ಕಾಗಿ ಕನಿಷ್ಠ ಒಂದು ವಿಶೇಷವಾದಂತ ಕಾಳಜಿ ವಹಿಸಿರ್ತಕ್ಕಂಥ ಮಾಣಿಕರಾವ್ ಪಾಟೀಲ್ ಆಗಿರ್ಬೋದು, ತಾನಾಜಿ ಪಾಟೀಲ್ ಆಗಿರ್ಬೋದು, ನಿಮ್ಮಿಬ್ಬರಿಗೂ ಕೂಡ ನಾವು ಅಭಿನಂದನೆ ಸಲ್ಲಿಸ್ತೀವಿ. ಯಾಕೆ ಈ ರೀತಿ ವಿಚಾರ ಹೇಳ್ತೀರಿ ಅಂದ್ರೆ, ತಮ್ಮದೇ ಆದ ರೀತಿಯಲ್ಲಿ ಈ NARANJA EXPRESS ಸುದ್ದಿವಾಹಿನಿ ಯಾವ ಸುದ್ದಿಯು ಪ್ರಕಟಿಸ್ತದೋ ಅದಕ್ಕೆ ಬೆನ್ನ ಹಿಂದೆ ಬಿದ್ದು ಅದಕ್ಕೆ ಕೆಲಸ ಆಗುವವರೆಗೂ ನಿಮ್ಮ ಹಿಂದೆ ಬೀಳುತ್ತೆ. ಕೆಲಸ ಆದ್ಮೇಲೆ ನಿಮಗೊಂದು ಅಭಿನಂದನೆ ಮತ್ತು ಧನ್ಯವಾದಗಳು ಕೂಡ ಸಲ್ಲಿಸುತ್ತೆ ಎಂಬ ಕಾರಣಕ್ಕಾಗಿ ಇವತ್ತು ನಿಮಗೆ ಈ ವಿಷಯನ ಹೇಳ್ತಾ ಇದ್ದೀವಿ. ಬಂಧುಗಳೇ, ನಿಮ್ಮೆಲ್ಲರ ಪ್ರೀತಿ, ವಿಶ್ವಾಸ ಮತ್ತು ನಿಮ್ಮ ಹಾರೈಕೆಯಿಂದ NARANJA EXPRESS ಸುದ್ದಿವಾಹಿನಿಯು ಜಿಲ್ಲೆಯಲ್ಲಿ ಒಂದು ಪ್ರಮುಖ ಸುದ್ದಿವಾಹಿನಿಯಾಗಿ ಹೊರಹೊಮ್ಮುತ್ತಿದೆ. ನಿಮ್ಮೆಲ್ಲರ ಆಶೀರ್ವಾದ ಹೀಗೆ ಇರಲಿ. ನಿಮ್ಮಲ್ಲಿರ್ತಕ್ಕಂಥ ಸುದ್ದಿವಾಹಿನಿಗಳು ಏನಾದರೂ ಇದ್ರೂ ಕೂಡ ಅದಕ್ಕೆ ಎಲ್ಲ ಒಂದ್ ಕಡೆ ಸೈಡಿಗೆ ಹಾಕಿ NARANJA EXPRESS ಇಂಥ ಒಂದು ಬ್ರೇಕಿಂಗ್ ಸುದ್ದಿ ಕೊಡಲು ಮುಂದೆ ಬರ್ತಾ ಇದೆ ಅಂದ್ರೆ ನಿಜಕ್ಕೂ ನಾವೆಲ್ಲ ಒಂದ್ ಕಡೆ ಒಂದು ಹೆಜ್ಜೆ ಮುಂದೆ ಇಡ್ತಾ ಇದೀವಿ ಅಂತ ಅನಿಸ್ತಾ ಇದೆ. ದಯವಿಟ್ಟು ಇದಕ್ಕೆಲ್ಲ ನಿಮ್ಮೆಲ್ಲರ ಕೋಆಪರೇಟಿವ್, ನಿಮ್ಮೆಲ್ಲರ ವಿಶ್ವಾಸ, ನಿಮ್ಮೆಲ್ಲರ ಪ್ರೀತಿ, ನಿಮ್ಮೆಲ್ಲರ ಈ ಒಂದು ಕಾಳಜಿಗೋಸ್ಕರ ನಾವು ಸುದ್ದಿ ಮಾಡಿದೀವಿ ಹೊರತು ಯಾರಿಗೊಬ್ಬರಿಗೆ ಹೀಯಾಳಿಸಿ ನೋಡೋಕ್ಕಂತಾಗ್ಲಿ, ಅವ್ರು ತೇಜೋವಧೆ ಮಾಡತಕ್ಕಂತಾಗ್ಲಿ ನಮ್ಮ ಸುದ್ದಿವಾಹಿನಿಗಳಲ್ಲಿ ಇರೋದಿಲ್ಲ. ಯಾಕಂದ್ರೆ ನೀವು ಚೆನ್ನಾಗಿ ಕೆಲಸ ಮಾಡಿದ್ರೆ ನಿಮ್ಮನ್ನು ಹೊಗಳಿ ಮಾತಾಡ್ತಕ್ಕಂಥ ಕೆಲಸ ನಮ್ದಿದೆ. ಆದರೆ ನೀವು ಕೆಟ್ಟದಾಗಿ ನೋಡಿದ್ರೆ, ಕೆಟ್ಟದಾಗಿ ಬಿಂಬಿಸಿಕೊಂಡ್ರೆ ನಾವು ನಿಮಗಿಂತಲೂ ಕೆಟ್ಟದಾಗಿ ಮಾತನಾಡುವ ಕೂಡ ಹಕ್ಕು ಕೂಡ ನಮಗಿದೆ. ನೀವೇನ್ ಮಾಡ್ಕೋತೀರೋ ಮಾಡ್ಕೊಳ್ಳಿ, ನಾವು ಅದಕ್ಕೆ ಫೇಸ್ ಮಾಡಕ್ ರೆಡಿ ಇರ್ತೀವಿ. ಆದರೆ ಸಾರ್ವಜನಿಕ ವಿಷಯ ಬಂದಾಗ ಯಾವುದೇ ಮುಲಾಜಿಲ್ಲದೆ NARANJA EXPRESS ಸದಾ ಹೀಗೆ ಇರುತ್ತೆ ಅನ್ನೋದನ್ನ ನಿಮ್ಮ ಮುಂದೆ ಮತ್ತೆ ತೋರಿಸ್ತಾ, ಇವತ್ತಿನ ಈ ಒಂದು ಬಿಗ್ ಇನ್ಫ್ಯಾಕ್ಟ್ ಸುದ್ದಿಗೆ ಒಂದು ಸಿಹಿ ಸುದ್ದಿ ಕೊಟ್ಟಿದ್ದ ತಾನಾಜಿ ಪಾಟೀಲ್ ಮತ್ತು ಮಾಣಿಕರಾವ್ ಪಾಟೀಲ್ ಅಂತೂ ಮಾತಾಡಲಿಲ್ಲ. ಫೋನ್ ಮಾಡೋದು ಕೂಡ ಕಟ್ ಮಾಡ್ತಾ ಇದ್ದಾರೆ. ಪರವಾಗಿಲ್ಲ, ಎಲ್ಲ ಒಂದ್ ಕಡೆ ಅವರು ಚುನಾವಣೆ ಮೀಟಿಂಗ್ ಅಲ್ಲಿ ಇದ್ದಿರ್ಬೋದು ಅಂತ ಅನ್ಕೊಂಡಿದ್ದೀನಿ. ಆಯ್ತು, ಪರವಾಗಿಲ್ಲ. ಮಾಣಿಕರಾವ್ ಪಾಟೀಲ್ ಅವರೇ, ನಿಮ್ಮ ಒಂದು ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಎಲ್ಲ ಪಿಡಿಒಗಳಿಗೆ ಒಂದಿಷ್ಟು ಮಾಹಿತಿ ನೀಡಿ. ಯಾವುದೇ ರೀತಿ ಈ ರೀತಿಯಾಗಿ ಅಹಿತಕರ ಮತ್ತು ಸಾರ್ವಜನಿಕರಿಗೆ ತೊಂದರೆ ಆಗುವಂತ ಸಂದರ್ಭಗಳು ನಿಮ್ಮ ಕಣ್ಣು ಮುಂದೆ ಬಂದರೆ ದಯವಿಟ್ಟು ಅವ್ರ ಮೇಲೆ ಆಕ್ಷನ್ ತಗೊಳ್ಳಿ. ಅವರಿಗೂ ಕೂಡ ನೀವು ಒಂದಿಷ್ಟು ನಿಮ್ಮ ಕಪಿಮುಷ್ಟಿಲಿ ಇಟ್ಕೊಂಡು ಕೆಲಸ ಮಾಡಿ, ನೀವು ಅವರ ಜೊತೆ ಇದ್ಕೊಂಡು ಹಾಯಾಗಿ ಇರಬಹುದು ಅಂತಕ್ಕಂಥ ಮಾತನ್ನ ಇವತ್ತು ಹೇಳ್ತಾ, ಈ ಒಂದು ಸುದ್ದಿ ವಾಹಿನಿಯಲ್ಲಿ ಬಂದಂತ ಈ ಒಂದು ಬಿಗ್ Infact.